ಇಂದಿರಾ ಗಾಂಧಿ ಅವರ ಕೈಯಲ್ಲೇ ಆರ್ಎಸ್ಎಸ್ನ ನಿಷೇಧಿಸುವುದಕ್ಕೆ ಆಗಲಿಲ್ಲ, ಹಾಗಾಗಿ ಇವರಿಂದಲೂ ನಿಷೇಧ ಅಸಾಧ್ಯ. ಸಚಿವ ಪ್ರಿಯಾಂಕ್ ಖರ್ಗೆ ನಿಜಾಮರ ಮನಸ್ಥಿತಿಯಿಂದ ಇನ್ನೂ ಹೊರಬಂದಿಲ್ಲ ಎಂದು ಸಂಸದ ಬಿ.ವೈ ರಾಘವೇಂದ್ರ ಟೀಕಿಸಿದ್ದಾರೆ.
ನಿಷೇಧ ಮಾಡಬೇಕು ಅಂತೇಳಿ ಪ್ರಿಯಾಂಕ ಖರ್ಗೆ ಅವರು ಗೌರವಾನ್ವಿತ ಮುಖ್ಯಮಂತ್ರಿಗೆ ಪತ್ರವನ್ನ ಬರೆದಿದ್ದಾರೆ.
ಶಿವಮೊಗ್ಗದ ಫ್ರೀಡಂ ಪಾರ್ಕ್ನಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿದ ಸಂಸದ ರಾಘವೇಂದ್ರ, ಸರ್ಕಾರದ ಜಾಗಗಳಲ್ಲಿ ಆರ್ಎಸ್ಎಸ್ ಶಾಖೆ ನಡೆಸುವುದಕ್ಕೆ ನಿರ್ಬಂಧಿಸಬೇಕು ಎಂದು ಪ್ರಿಯಾಂಕ್ ಖರ್ಗೆ ಅವರ ಮುಖ್ಯಮಂತ್ರಿಗಳಿಗೆ ಪತ್ರವನ್ನ ಬರೆದಿದ್ದಾರೆ. ಅವರ ಮನಸ್ಸಿನಲ್ಲಿ ಏನಿದೆಯೋ ಗೊತ್ತಿಲ್ಲ. ದೇಶದಲ್ಲಿ ಎರಡ್ಮೂರು ರಾಜ್ಯಗಳಲ್ಲಿ ಮಾತ್ರ ಕಾಂಗ್ರೆಸ್ ಆಡಳಿತ ನಡೆಸ್ತಾ ಇದೆ. ತುಷ್ಟೀಕರಣದ ರಾಜಕೀಯಕ್ಕಾಗಿ ಈ ಪತ್ರ ಬರೆದಂತೆ ಕಾಣ್ತಿದೆ. ಕಾಂಗ್ರೆಸ್ನ ಅಧಿಕಾರ ಈ ಪತ್ರ ಕೊನೆಯ ಮೊಳೆ ಹೊಡೆಯುತ್ತಿದೆ ಎಂದರು. ಇನ್ನು ಕರಿಟೋಪಿ ಗಣವೇಶವೇ ದಿಕ್ಸೂಚಿ ಶಾಸಕ ಮುನಿರತ್ನ ಅವರಿಗೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಕರಿಟೋಪಿ ಎಂದು ಕರೆದಿದ್ದಾರೆ. ಇದು ಅವರ ಅಧಿಕಾರದ ಅಹಂಕಾರ ತೋರಿಸುತ್ತದೆ. ಇನ್ನು ವೈಯಕ್ತಿಕ ಜಿದ್ದಾಜಿದ್ದಿಯಿಂದ ದ್ವೇಷದ ರಾಜಕಾರಣ ಮಾಡ್ತಿದ್ದಾರೆ. ಆದ್ರೆ ಅಧಿಕಾರ ಶಾಶ್ವತ ಅಲ್ಲ. ಕಾಂಗ್ರೆಸ್ ಆಡಳಿತದ ವಿರುದ್ಧ ಜನ ಬೇಸತ್ತು ಹೋಗಿದ್ದಾರೆ. ಜನರ ಗಮನ ಬೇರೆಡೆ ಸೆಳೆಯುವುದಕ್ಕೆ ರಾಜಕೀಯ ನಾಟಕ ಆಡ್ತಿದ್ದಾರೆ ಎಂದು ಸಂಸದ ರಾಘವೇಂದ್ರ ಟೀಕಿಸಿದರು.
ಪ್ರಿಯಾಂಕ ಖರ್ಗೆ ಅವರು ಗೌರವಾನ್ವಿತ ಮುಖ್ಯಮಂತ್ರಿಗೆ ಪತ್ರವನ್ನ ಬರೆದಿದ್ದಾರೆ. ನಾನು ಈ ಸಂದರ್ಭ ಇಷ್ಟು ಮಾತ್ರ ಹೇಳ್ತೀನಿ, ನಿಮ್ಮ ಕಾಂಗ್ರೆಸ್ಸಿನ ಒಂದು ಬೌದ್ಧಿಕ ಅಧಪತನ ಇದೆಲ್ಲೋ ಒಂದ್ ಕಡೆ ಇದರಿಂದ ಶುರುವಾಗಿದೆ ಅಂತೇಳಿ ನಂಗೆಲ್ಲೋ ಅನಿಸ್ತಾ ಇದೆ. ನಿಮ್ ತಂದೆನೇ ಇವತ್ತು ರಾಷ್ಟ್ರೀಯ ಕಾಂಗ್ರೆಸ್ಸಿನ ಅಧ್ಯಕ್ಷರು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕ್ರಮಕ್ಕೆ ಸ್ವತಃ ಕ್ಯಾಂಪಿ ಅವ್ರು ಬಂದು ಹೋಗಿದ್ದಾರೆ. ಅಂಥವ್ರ ಮಗನಾಗಿ ನೀವು ಆಗ್ಲಿ, ನೀವು ಕಾಂಗ್ರೆಸ್ ಮುಖಂಡ, ಆದ್ರೆ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ರಾಷ್ಟ್ರ ಸಮರ್ಪಣೆಯನ್ನ ಕಣ್ಮುಂದಿಟ್ಕೊಂಡು ಅದಕ್ಕೆ ಬೇಕಾದಂತ ವ್ಯಕ್ತಿಗಳ ನಿರ್ಮಾಣದ ಮುಖಾಂತರ ರಾಷ್ಟ್ರ ಕಟ್ಟುವಂತ ಒಂದು ಪವಿತ್ರವಾದಂತ ಕಾರ್ಯ ಮಾಡ್ತಿರುವಂತ ಈ ಸಂದರ್ಭದಲ್ಲಿ ನೀವ್ ಯಾವುದೋ ಒಂದು ಎಸ್ ಡಿ ಪಿ ಐ ಇನ್ನೊಂದು ಯಾವ ಬೇರೆ ಬೇರೆ ಸಂಘಟನೆಗೆ ಹೋಲ್ಸೋ ಅವ್ರ ಅವ್ರ ಬಗ್ಗೆ ಮಾತಾಡ್ಬೇಕಂತ ವಿಚಾರವನ್ನ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ಮಾತಾಡುವಂತ ಒಂದು ನೈತಿಕತೆ ನಿಮಗೆ ಯಾವುದೇ ಕಾರಣಕ್ಕೂ ಇಲ್ಲ. ಎಲ್ಲೋ ಒಂದ್ ಕಡೆಗೆ ನಿಮ್ಮ ಫೇಲ್ಯೂರ್ಸ್ ಅನ್ನ, ಯಾಕೆಂದ್ರೆ ರಸ್ತೆಯಲ್ಲಿ ಗುಂಡಿಗಳು ಇದೆ ಅನ್ನೋಕ್ಕಿಂತ ಗುಂಡಿಗಳಲ್ಲೇ ರಸ್ತೆ ಇದೆ ಅಂತ ಒಂದು ವಿಚಿತ್ರವಾದಂತ ಒಂದು ಪರಿಸ್ಥಿತಿಗೆ ನಿಮ್ಮ ಸರ್ಕಾರದ ಒಂದು ಆರ್ಥಿಕ ಪರಿಸ್ಥಿತಿ ಹೋಗಿದೆ. ಈ ಸಂದರ್ಭದಲ್ಲಿ ಡೈವರ್ಟ್ ಮಾಡ್ಲಿಕ್ಕೋಸ್ಕರ ಈ ತರ ವಿಚಾರಗಳನ್ನ ಜನರ ಮಧ್ಯೆ ಹರಿದಾಡ್ಲಿಕ್ಕೋಸ್ಕರ ಈ ರೀತಿ ಮಾಡ್ತಿರುವಂತ ನಾಟಕ ಅಂತ ನಂಗೆ ಎಲ್ಲ ಒಂದ್ ಕಡೆ ಅನಿಸ್ತಾ ಇದೆ. ಅಕಸ್ಮಾತ್ ಆ ಮುಟ್ಟುವಂತ ಒಂದು ಧೈರ್ಯ ನಿಮಗೇನಾದ್ರು ಇದ್ರೆ ಮಾಡಿ. ಹಿಂದೆ ಗೌರವಂತ ಇಂದಿರಾ ಗಾಂಧಿಯವರು ಕೂಡ ಆ ಕಾಲದಲ್ಲಿ ಅದನ್ನ ಮುಟ್ಟಿ ಎದುರಿಸಿದ್ದಾರೆ. ಆ ಅವರು ಬೇಗ ಕ್ಯಾಬಿನೆಟ್ ಮಂತ್ರಿ ಆಗ್ಬೇಕಾಗಿದೆ ಸಿದ್ದರಾಮಯ್ಯ ಸರ್ಕಾರದಲ್ಲಿ. ಅದು ಕಾಂಪಿಟೇಷನ್ನು. ಇವತ್ತು ಔತಣ ಕೂಟಕ್ಕೆ ಬೇರೆ ಗೌರವಂತ ಮುಖ್ಯಮಂತ್ರಿಗಳು ಕರೆದಿದ್ದಾರೆ ಇವತ್ತು. ಹಾಗಾಗಿ ಅವ್ರನ್ನ ಪ್ಲೀಸ್ ಮಾಡ್ಲಿಕ್ಕೋಸ್ಕರ, ಯಾಕಂದ್ರೆ ಅವರ ಮನಸ್ಥಿತಿನೂ ಕೂಡ ಗೌರವಂತ ಮುಖ್ಯಮಂತ್ರಿ ಮನಸ್ಥಿತಿನೂ ಕೂಡ ಅದೇ ಇದೆ.
ಮಾತಿದ್ದರೆ ಹಗುರವಾಗಿ ಮಾತಾಡುವಂತ, ನಮ್ಮ ಹಿಂದುತ್ವದಲ್ಲೂ ಕೂಡ ಅಹಿಷ್ಣುತೆ ಇದೆ ಇದೆ ಅನ್ನೋ ರೀತಿಯಲ್ಲಿ, ಆ, ಸಹಿಷ್ಣುತೆ ಇಲ್ಲ ಅನ್ನೋ ರೀತಿಯಲ್ಲಿ ಮಾತಾಡುವಂತ ಕೆಲಸ ಮುಖ್ಯಮಂತ್ರಿಗಳು ಮಾಡ್ತಾರೆ. ಮತ್ತು ಅವ್ರ ಶಿಷ್ಯರಾಗಿ ನಾವು ಇನ್ನೇ ನಿರೀಕ್ಷೆ ಮಾಡ್ಲಿಕ್ಕಾಗತ್ತೆ. ಹಾಗಾಗಿ ಇದೆಲ್ಲದೂ ಕೂಡ ರಾಜಕೀಯ ಪೊಲಿಟಿಕಲ್ ಸ್ಟೇಟ್ಮೆಂಟು. ಅವರ ಉಳಿವಿಗೋಸ್ಕರ ನಮ್ಮಲ್ಲಿ ಒಳ್ಳೆಯ ವಿಚಾರಗಳನ್ನು ಕೂಡ ತಪ್ಪದಾರಿ ತಗೊಂಡು ಹೋಗುವಂತ ಒಂದು ಕೆಲಸವನ್ನ ಮಾಡ್ತೀರಾ, ಜನ ಬುದ್ಧಿ ಕಲಿಸ್ತಾರೆ.
ಸರ್, ನವೆಂಬರ್ ಕ್ರಾಂತಿ ಡೈವರ್ಟ್ ಮಾಡ್ಲಿಕ್ಕೆ ಈ ರೀತಿ ಹೇಳಿಕೆಗಳನ್ನು ಕೊಡ್ತಾರ ಅಂತ ಹೇಗೆ?
ಅಲ್ಲ, ನವೆಂಬರ್ ಕ್ರಾಂತಿ ಅದು ದೊಡ್ಡ ಒಂದು ಭೂಕಂಪ ಆಗೋದಿದೆ, ಅದು ಆಮೇಲೆ ಸರ್. ಅದು ನಾನು ಹೇಳ್ತಾ ಇರೋದು ಇವ್ರೀಗ ಆದಷ್ಟು ಬೇಗ ಕ್ಯಾಬಿನೆಟ್ ಒಳಗೆ ಸೇರ್ಕೊಬೇಕಾಗಿದೆ. ಒಬ್ಬನಿಗೆ ಕ್ಯಾಬಿನೆಟ್ ಮಂತ್ರಿ ಸ್ಥಾನ ಉಳಿಸ್ಕೊಬೇಕಾಗಿದೆ, ಇನ್ನೊಬ್ರು ಕ್ಯಾಬಿನೆಟ್ ಸೇರ್ಬೇಕಾಗಿದೆ. ಇವರಿಬ್ಬರ ವೈಯಕ್ತಿಕೋಸ್ಕರ ಈ ವಿಚಾರಗಳನ್ನ ಈ ರೀತಿ ಅಂತ ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಕೊಡ್ತಾರೆ.
ಭೂಕಂಪ ಆಗುತ್ತೆ ಸರ್, ಭೂಕಂಪ ಆಗುತ್ತೆ ಸರ್.
ಆಗುತ್ತೆ, ಆ ದಿನಗಳು ಬರುತ್ತೆ. Yes, thank you.